ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಯಾವೆಲ್ಲ ವಿಶೇಷತೆಗಳು ನಡೆಯುತ್ತದೆ ಎಂದು ತಿಳಿದರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಖಂಡಿತವಾಗಿ ಕನ್ಯಾ ರಾಶಿಯವರ ಮನೆಯಲ್ಲಿ ದುರ್ಗಾದೇವಿಯ ಒಂದು ವಿಶೇಷವಾದ ಅನುಗ್ರಹ ಆಶೀರ್ವಾದ ಇರುತ್ತದೆ. ಇದರಿಂದಾಗಿ ಇವರ ಜೀವನ ಪಾವನವಾಗುತ್ತದೆ. ಸರ್ವ ವಿಧವಾದ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಕನ್ಯಾ ರಾಶಿಯವರು ಯಾವ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ, ಯಾವ ರೀತಿ ದೇವಿಯ ಅನುಗ್ರಹವನ್ನು ಪಡೆದುಕೊಂಡು ಇರುವಂತಹ ಜೀವನವನ್ನು ಅಷ್ಟ ಐಶ್ವರ್ಯ ಸಕಲ ಸಂಪತ್ತಿನಿಂದ ಬರಮಾಡಿಕೊಳ್ಳೋದು, ನೆಮ್ಮದಿಯನ್ನು ಕಂಡುಕೊಳ್ಳೋದು ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕನ್ಯಾ ರಾಶಿಯವರ ಜೀವನ ಬಹಳಷ್ಟು ತಿರುವಿನಿಂದ ಕೂಡಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ರಹಸ್ಯವನ್ನು ತಿಳಿದುಕೊಂಡ ನಂತರ ಸಂಪೂರ್ಣವಾಗಿ ಕನ್ಯಾ ರಾಶಿಯವರ ಜೀವನ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ 30, 1, 2, 3, 4 ಮತ್ತು 5ನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತ ಘಟನೆಗಳು ಅವರ ಜೀವನದಲ್ಲಿ ಸಂಭವಿಸುತ್ತದೆ, ಇದರಿಂದಾಗಿ ಯಾವೆಲ್ಲ ರೀತಿಯ ರೋಮಾಂಚನಕಾರಿ ಸನ್ನಿವೇಶವನ್ನು ಎದುರಿಸಬೇಕಾಗಿ ಬರುತ್ತೆ, ಅಷ್ಟೇ ಅಲ್ಲದೆ ಇವರ ಜೀವನದ ವೈವಿಧ್ಯಮಯವಾದ ವಿಚಾರವನ್ನು ಇವರು ಕಂಡುಕೊಳ್ತಾರೆ. ಹಾಗಾದರೆ ಸಂಪೂರ್ಣವಾದ ಕನ್ಯಾ ರಾಶಿಯವರ ವಿಶೇಷವಾದ ರಹಸ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕನ್ಯಾ ರಾಶಿಯವರು ತುಂಬಾ ಮೃದು ಸ್ವಭಾವದವರು, ಹಾಗೆ ಕನ್ಯಾ ರಾಶಿಯವರು ಅಲಂಕಾರ ಪ್ರಿಯರು ಅಂತಾನೆ ಹೇಳಬಹುದು. ಈ ಕನ್ಯಾ ರಾಶಿಯವರು ತುಂಬಾ ಸುಂದರವಾಗಿರಬೇಕು ಅನ್ನುವಂತಹ ಮನೋಭಾವನೆಯನ್ನು ಹೊಂದಿರ್ತಾರೆ. ಅದೇ ರೀತಿ ಇವರ ಜೀವನವನ್ನು ಅದ್ಭುತವಾಗಿ ಮಾಡಿಕೊಳ್ಳೋಕೆ ಬಹಳಷ್ಟು ಕಷ್ಟವನ್ನು ಪರಿಶ್ರಮವನ್ನು ಪಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಯಾರಿಗೆ ಕಷ್ಟ ಅಂದರೂ ಸಹ ಮೊದಲು ಹೋಗಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಲ್ಲಿ ಕನ್ಯಾ ರಾಶಿಯವರು ಎತ್ತಿದ ಕೈ. ಈ ಒಂದು ಸಂದರ್ಭದಲ್ಲಿ ಈ ಎಲ್ಲ ವಿಶೇಷವಾದ ಒಂದು ಶಕ್ತಿಯನ್ನು ಹೊಂದಿರುವಂತಹ ಕನ್ಯಾ ರಾಶಿಯವರಿಗೆ ಆದಿಶಕ್ತಿ ಪರಮೇಶ್ವರಿಯ ವಿಶೇಷವಾದ ಒಂದು ಶಕ್ತಿ ಪ್ರೇರಣೆ ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ಇವರಿಗೆ ಬರುವಂತಹ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸಬೇಕು ಮತ್ತು ದೇವಿಯ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ಪಡ್ಕೊಳ್ತಾ ಹೋಗ್ತೀರಾ. ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾದ ಒಂದು ಶಕ್ತಿಯುತವಾದ ತಿಂಗಳು ಅಂತ ಹೇಳಬಹುದು. ನವದುರ್ಗೆಯರ ವಿಶೇಷವಾದ ಆರಾಧನೆ ನಡೆಯುವಂತಹ ಸಮಯವಾಗಿದ್ದು ದೇವಾನುದೇವತೆಗಳ ಶಕ್ತಿ ಈ ಒಂದು ಭೂಮಿಯ ಮೇಲೆ ಆವರಿಸಿರುತ್ತೆ. ಇದರಿಂದಾಗಿ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಭಕ್ತ ಏನನ್ನೇ ದೇವಿಯ ಮುಂದೆ ಪ್ರೇರಣೆ ಇಟ್ಟುಕೊಂಡು ಕೇಳಿದರೂ ಕೂಡ ಅದನ್ನು ದೇವಿ ಕರುಣಿಸುತ್ತಾಳೆ. ಅದರಲ್ಲೂ ಕೂಡ ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ಸಂಪೂರ್ಣವಾಗಿ ದುರ್ಗಾಮಾತೆಯ ಅನುಗ್ರಹ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಅವರ ಜೀವನದ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ರು ಕೂಡ ಅದಕ್ಕೆ ಸಾಕಷ್ಟು ತೊಂದರೆಗಳು, ಅಡೆತಡೆಗಳು, ಶತ್ರುಗಳ ಕಾಟದಿಂದ ಕೆಲಸಗಳು ಮುಂದುವರಿತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಯೋಚಿಸಬೇಡಿ. ನಿಮ್ಮ ಹೆಜ್ಜೆಯನ್ನು ಮುಂದೆ ಇಟ್ಟು ನೀವು ಯಶಸ್ಸಿನತ್ತ ಹೆಜ್ಜೆಯನ್ನು ಹಾಕಿ. ನಿಮ್ಮ ಸಕಲ ಸಮಸ್ಯೆಗಳನ್ನು ದೇವಿ ದುರ್ಗಾಮಾತೆಯು ದೂರ ಮಾಡ್ತಾಳೆ. ಈ ಒಂದು ಸೆಪ್ಟೆಂಬರ್ 30, 1, 2, 3 ಮತ್ತು 4, 5ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೂ ಕೂಡ ಸೂಕ್ತವಾದ ಸಮಯ, ಶುಭ ಸಮಯ ಅಂತಲೇ ಹೇಳಬಹುದು.
ನವದುರ್ಗಾ ಮಾತೆಯರ ಸಂಪೂರ್ಣ ಅನುಗ್ರಹಕ್ಕೆ ನೀವು ಒಳಗಾಗಿರೋದ್ರಿಂದ ಬಹಳಷ್ಟು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಜರುಗುತ್ತೆ. ಅಶುಭ ಫಲಗಳು ದೂರವಾಗ್ತಾ ಹೋಗುತ್ತೆ. ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಅದರ ಜೊತೆಗೆ ಸಣ್ಣ ಪುಟ್ಟ ಪರಿಹಾರವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಆ ಒಂದು ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಎಲ್ಲ ರೀತಿಯ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ದುರ್ಗಾ ಮಾತೆಯ ಒಂದು ಅನುಗ್ರಹದಿಂದ ದೊರೀತಾ ಹೋಗುತ್ತೆ. ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ. ಇನ್ನು ಕನ್ಯಾ ರಾಶಿಯವರು ಮೊದಲೇ ಹೇಳಿದಂತೆ ಬಹಳಷ್ಟು ಮೃದುವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಕನ್ಯಾ ರಾಶಿಯವರು ತುಂಬಾನೇ ಜಾಗೃತಿಯಿಂದ ಇರುವಂತಹ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ಅಂತಹ ಕನ್ಯಾ ರಾಶಿಯವರ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ಕನ್ಯಾ ರಾಶಿಯವರು ರಾಹು ನಿಮ್ಮ ಮನೆಯಲ್ಲಿ ರಾಶಿಯಲ್ಲಿ ಅದ್ಭುತವಾಗಿರೋದ್ರಿಂದ ಶತ್ರುಗಳಿಂದ ಜಯಪ್ರಾಪ್ತಿಯಾಗುವಂತಹ ಸಮಯ ಇದಾಗಿದೆ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳಿಗೆ ನೀವು ಸಾಕ್ಷಿಯಾಗಲಿದ್ದೀರಾ. ಎಂಥದ್ದೇ ಶತ್ರುಗಳ ಕಾಟ, ಕಣ್ಣಿನ ದೃಷ್ಟಿ ಇದ್ರೂ ಕೂಡ ಅದೆಲ್ಲ ತೊಲಗಿ ಹೋಗುವಂತಹ ಸಮಯ ಇದಾಗಿದೆ. ರಾಹು ನಿಮ್ಮ ರಾಶಿಯಲ್ಲಿ ಉತ್ತಮ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಹಿತಶತ್ರುಗಳು, ಬಹಿರಂಗ ಶತ್ರುಗಳು ಯಾರ್ಯಾರಿರ್ತಾರೋ ಅಂತಹ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ಅದರಿಂದಾಗಿ ನಿಮಗಿರುವಂತಹ ಸಮಸ್ಯೆಗಳು ಸ್ವಲ್ಪ ಮಟ್ಟದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಶತ್ರುಗಳ ವಿರುದ್ಧ ವಿಶೇಷವಾಗಿ ಜಯವನ್ನು ಸಾಧಿಸುವುದರಿಂದ ನಿಮ್ಮ ಮನಸ್ಸು ಹೆಚ್ಚು ಸಂತೋಷವಾಗಿರುತ್ತೆ. ಒಟ್ಟಿನಲ್ಲಿ ಗುಪ್ತ ಶತ್ರುಗಳ ಸಂಹಾರವಾಗುತ್ತೆ. ದೇವಿ ಯಾವ ರೀತಿ ರಾಕ್ಷಸರನ್ನ ಸಂಹಾರ ಮಾಡಿದ್ಲು ಅದೇ ರೀತಿ ನಿಮ್ಮ ಶತ್ರುಗಳು ಕೂಡ ನಿಮ್ಮ ಕಣ್ಣ ಮುಂದೆ ಸಂಹಾರವನ್ನು ನೀವು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ನಿಮಗೆ ಇರುವಂತಹ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಬಹುದು. ಯಾರೆಲ್ಲ ನಿಮಗೆ ಬೇಕು ಬೇಕು ಅಂತ ತೊಂದರೆನ ಕೊಡ್ತಿರ್ತಾರೆ, ನಿಮ್ಮ ಹೆಜ್ಜೆಯಲ್ಲಿ ಒಂದು ತಪ್ಪು ಹೆಜ್ಜೆಯನ್ನು ಹುಡುಕ್ತಾ ಇರ್ತಾರೆ, ನೀವು ಮಾಡುವಂತಹ ಕೆಲಸದಲ್ಲಿ ಕಲ್ಲನ್ನು ಹಾಕ್ತಾ ಇರ್ತಾರೆ, ಅಂಥವರಿಗೆಲ್ಲ ತಕ್ಕ ಪಾಠವನ್ನು ದೇವಿ ದುರ್ಗಾ ಮಾತೆಯ ಕೃಪೆಯಿಂದ ನೀವು ಕಲಿಸ್ತಾ ಹೋಗ್ತೀರಾ. ಇನ್ನು ನಿಮ್ಮಿಂದ ಎಲ್ಲ ಶತ್ರುಗಳು ದೂರ ಆಗೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಗೊಂದಲ, ಭಯ, ಆತಂಕ ಇರೋದೇ ಇಲ್ಲ. ಇನ್ನು ಬುಧ ಮತ್ತು ಸೂರ್ಯನಿಂದ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ. ಬುಧ ಮತ್ತು ಸೂರ್ಯಗ್ರಹ ಒಟ್ಟಿಗೆ ನಿಮ್ಮ ರಾಶಿಯಲ್ಲಿ ಉತ್ತಮ ಸ್ಥಾನದಲ್ಲಿ ಇರೋದ್ರಿಂದ, ಒಳ್ಳೆಯ ಸ್ಥಾನದಲ್ಲಿ ಇರೋದ್ರಿಂದ ಬುಧಾದಿತ್ಯ ರಾಶಿಯು ಕೂಡ ನಿಮಗೆ ಶುರುವಾಗ್ತಾ ಇದೆ. ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡಿ ಮುಗಿಸ್ತೀರಾ. ಇದರಿಂದ ನಿಮ್ಮ ಜ್ಞಾನವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ದುರ್ಗಿಯನ್ನು ಒಮ್ಮೆ ನೀವು ನಂಬಿದ್ದೇ ಆದಲ್ಲಿ ತನ್ನ ಮಡಲಿನ ಮಗುವಿನಂತೆ ನಿಮ್ಮನ್ನು ಹೆತ್ತು ಉತ್ತಮ ರೀತಿಯಲ್ಲಿ ನಿಮ್ಮ ಬೆಳವಣಿಗೆಗಾಗಿ ಆಶೀರ್ವಾದ ಮಾಡ್ತಾಳೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಿಮಗೆ ಶ್ರೇಯಸ್ಸು, ಎಲ್ಲ ಕೆಲಸದಲ್ಲೂ ಕೂಡ ಅಭಿವೃದ್ಧಿ, ಯಶಸ್ಸು, ಶ್ರೇಯಸ್ಸು ಬಂದೇ ಬರುತ್ತೆ. ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಜೀವನ ವಿಶೇಷವಾದ ತಿರುವಿನಿಂದ ಕೂಡಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ದೇವಾನುದೇವತೆಯ ಅನುಗ್ರಹವಾದ ಆದಿಶಕ್ತಿ ಪರಮೇಶ್ವರಿಯ ಅನುಗ್ರಹ ಸಿಗ್ತಾ ಇರೋದ್ರಿಂದ ನವಗ್ರಹ ದೇವತೆಗಳ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಸಿಕ್ಕಿರ್ತಕ್ಕಂತಹ ಅದ್ಭುತವಾದ ವರ ಅಂದರೆ ಅದು ಯಾವುದೇ ಒಂದು ಕೆಲಸ ಕಾರ್ಯನ ಮಾಡಿದರೂ ಕೂಡ ಸ್ವತಃ ದೇವಿನೇ ನಿಮ್ಮ ಹೆಜ್ಜೆಯನ್ನು ಮುಂದೆ ಇಡಿಸುವಂತಹ ಕೆಲಸ. ನೀವು ಒಂದು ಹೆಜ್ಜೆ ಮುಂದೆ ಇಟ್ಟರೆ 10 ಹೆಜ್ಜೆ ನಿಮ್ಮ ದೂರಕ್ಕೆ ಕರೆದುಕೊಂಡು ಹೋಗುವಂಥ ಮಹಾಶಕ್ತಿ ಆದಿ ಪರಮೇಶ್ವರಿ ಜಗನ್ಮಾತೆ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಕಾಪಾಡ್ತಾಳೆ. ಈ ಸಂದರ್ಭ ಯಾವುದೇ ಸಮಸ್ಯೆಗೂ ನೀವು ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲ ಸಮಸ್ಯೆಗಳು ತಾನಾಗೆ ತಾನು ಬಗೆಹರುವಂತಹ ಸಂದರ್ಭ.
ಹಣಕಾಸಿನ ಪರಿಸ್ಥಿತಿನೇ ಆಗಿರಲಿ, ಆರೋಗ್ಯದ ಸಮಸ್ಯೆನೇ ಆಗಿರಲಿ, ನಿಮಗೆ ಯಾವುದಾದ್ರೂ ಒಂದು ಮುಖಾಂತರ ನಿಮಗೆ ಹಣ ಸಿಗುವಂಥದ್ದಾಗಿರ್ಬೋದು ಅಥವಾ ಆರೋಗ್ಯ ಸುಧಾರಣೆ ಆಗುವಂಥದ್ದಾಗಿರಬಹುದು. ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಇರುವಂತಹ ತೊಂದರೆಗಳು ನಿಮಗೆ ನೀವು ನಂಬೋಕೆ ಆಗಲ್ಲ, ಆಶ್ಚರ್ಯಕರ ರೀತಿಯಲ್ಲಿ ಸರಿ ಹೋಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅಷ್ಟೊಂದು ಅದ್ಭುತಗಳು ಈ ಒಂದು ಸಂದರ್ಭದಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ನೀವು ನಿಜಕ್ಕೂ ಕೂಡ ನಂಬೋದಿಲ್ಲ. ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ದೇವರ ಅನುಗ್ರಹ ಇದ್ದೇ ಇರುತ್ತೆ. ದೇವಾನುದೇವತೆಯ ಅನುಗ್ರಹ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಯಾವುದೇ ರೀತಿಯಾದಂಥ ವಿಘ್ನಗಳು ಬರೋದಿಲ್ಲ. ಹಾಗಾಗಿ ಈ ಒಂದು ದಿನ ದೇವರ ಕೃಪಾ ಕಟಾಕ್ಷಕ್ಕೆ ನಿಮ್ಮ ಕೆಲಸಗಳಲ್ಲಿ ಖಂಡಿತವಾಗಿ ಕೂಡ ಇರುತ್ತೆ. ಅದರಿಂದ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ದೇವಿಯ ಧ್ಯಾನವನ್ನು ಮಾಡಿಕೊಳ್ಬೇಕು, ದೇವಿಯನ್ನು ನಂಬಬೇಕು ಮತ್ತು ಆರಾಧನೆ ಮಾಡಬೇಕು. ನಿಮಗೆ ಯಾವುದು ಸಾಧ್ಯವಾಗೋದಿಲ್ಲ ಅಂತ ಅನ್ನೋದಾದರೆ 10ರಿಂದ 15 ನಿಮಿಷಗಳ ಕಾಲ ದೇವಿಯ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಹೋಗುತ್ತೆ. ನೀವು ಪೂಜೆ ಪುನಸ್ಕಾರವನ್ನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಕೆಲಸ ಮಾಡೋ ಸ್ಥಳದಲ್ಲೇ ಆಗಿರ್ಬೋದು, 10ರಿಂದ 15 ನಿಮಿಷ ದೇವಿಯನ್ನು ನೆನಪಿಸಿಕೊಂಡು ಅವಳ ಜಪ ತಪ ಮಾಡಿದ್ರೆ ಸಾಕು, ನಿಮ್ಮ ಜೀವನ ಅದ್ಭುತವಾಗುತ್ತೆ. ಎಲ್ಲಿ ಭಕ್ತರು ಕಷ್ಟದಲ್ಲಿ ಒದ್ದಾಡ್ತಾ ಇರ್ತಾರೋ ಅಮ್ಮ ಅಂತ ಕೂಗಿದ ತಕ್ಷಣ ಬಂದು ಕಾಪಾಡುವಂತಹ ಸರ್ವಶಕ್ತಿ ದೇವಿಯಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಕಣ್ಮರೆ ಮಾಡ್ತಾಳೆ. ಸುಖ, ಶಾಂತಿ, ನೆಮ್ಮದಿ, ನೀವು ಯಾವುದನ್ನು ಆಸೆ ಪಡ್ತಾ ಇದ್ದೀರೋ, ಇಚ್ಛೆ ಪಡ್ತಾ ಇದ್ರೋ ಅದು ನಿಮ್ಮ ಕೈಗೆ ಬಂದು ಸಿಕ್ಕೇ ಸಿಗುತ್ತೆ. ಖಂಡಿತವಾಗಿ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮಗೆ ಶುಕ್ರನಿಂದ ಕೂಡ ವಿಶೇಷವಾದ ಲಾಭ ಸಿಗ್ತಾ ಹೋಗುತ್ತೆ. ಇನ್ನು ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೆಲ್ಲ ತೊಂದರೆನ ಅನುಭವಿಸ್ತಾ ಇದ್ರೋ ಅಂಥವರಿಗೆ ಸಂದರ್ಭ ಈ ಒಂದು ಅದ್ಭುತವಾಗಿರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಇರುವಂತಹ ನಿಮ್ಮ ತಪ್ಪು ತಿಳುವಳಿಕೆಗಳು ದೂರ ಆಗುತ್ತೆ. ದಾಂಪತ್ಯದಲ್ಲಿ ಇರುವಂತಹ ಕಲಹಗಳು ದೂರವಾಗುತ್ತೆ. ಯಾವುದೇ ಒಬ್ಬ ಮನುಷ್ಯ ಕೂಡ ಯಾವುದಕ್ಕೋಸ್ಕರ ಕಷ್ಟಪಡ್ತಾನೆ ಅಂತ ಹೇಳೋದಾದರೆ ಹಣಕ್ಕೆ ಒಂದು, ಆರೋಗ್ಯಕ್ಕೆ, ನೆಮ್ಮದಿಯ ಜೀವನಕ್ಕಾಗಿ. ಅದರಿಂದ ಹಣ, ಆರೋಗ್ಯ, ನೆಮ್ಮದಿ ಜೀವನ ಮೂರು ಸಿಕ್ಬಿಟ್ರೆ ಮನುಷ್ಯನಲ್ಲಿ ಯಾವುದೇ ಕೊರತೆ ಅನ್ನೋದು ಇರೋದಿಲ್ಲ. ಎಲ್ಲವನ್ನ ಪಡ್ಕೊಳ್ಬೇಕು ಅಂತ ಅಂದರೆ, ಅದನ್ನು ನಾವು ಸಿದ್ಧಿ ಮಾಡ್ಕೊಳ್ಬೇಕು ಅಂತಂದರೆ ದೇವಾನುದೇವತೆ ಆದಂತಹ ಬ್ರಹ್ಮಾಂಡವನ್ನೇ ಸೃಷ್ಟಿಸಿರುವಂತಹ ದೇವಿಯ ಮೊರೆ ಹೋಗೋದು ಉತ್ತಮವಾದ ಆಯ್ಕೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಬಂತು ಅಂತ ಕುಗ್ಗದೆ, ಸಂತೋಷ ಬಂತು ಅಂತ ಹಿಗ್ಗದೆ ಎಲ್ಲವನ್ನ ಸರಿಸಮಾನವಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಜೀವನ ವಿಶೇಷವಾದ ತಿರುವಿನಿಂದ, ಆಶ್ಚರ್ಯಕರವಾದ ಸಂಗತಿಯಿಂದ ಕೂಡಿರುತ್ತೆ. ನಿಮಗೆ ಏನು ಬೇಕೋ ಅದು ನಿಮ್ಮ ಕೈಯ ಮುಂದೆ ಸಿಗುತ್ತೆ. ಸಣ್ಣ ಪುಟ್ಟ ಅವಕಾಶದಿಂದ ಹಿಡಿದು ದೊಡ್ಡ ಎತ್ತರಕ್ಕೆ ಹೋಗುವ ಅವಕಾಶದವರೆಗೂ ಕೂಡ ನಿಮ್ಮನ್ನು ತಲುಪಿಸುವಂತಹ ಹೊಣೆಯನ್ನು ಹೊತ್ತಿರುವಂತಹ ಜಗನ್ಮಾತೆಯು ನಿಮಗೆ ಸಕಲ ಕೆಲಸಗಳಲ್ಲೂ ಕೂಡ ಆಶೀರ್ವಾದವನ್ನು ಮಾಡ್ತಾ ಹೋಗ್ತಾಳೆ. ಇನ್ನು ಕುಟುಂಬದಲ್ಲಿ ಇರುವಂತಹ ಮನಸ್ತಾಪ ದೂರವಾಗುತ್ತೆ. ಸಾಮರಸ್ಯ ಜೀವನ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಆರ್ಥಿಕವಾಗಿ ಅಭಿವೃದ್ಧಿ ಕೂಡ ಇದ್ದೇ ಇರುತ್ತೆ. ಈ ಒಂದು ಸಂದರ್ಭ ಆರ್ಥಿಕವಾಗಿ ಹಣಕಾಸಿನ ಪರಿಸ್ಥಿತಿ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ಹೊಸದಾದ ವಾಹನವನ್ನು ತೆಗೆದುಕೊಳ್ಬೇಕು, ಚಿನ್ನಾಭರಣವನ್ನು ಖರೀದಿ ಮಾಡಬೇಕು ಅಥವಾ ಹೊಸ ಮನೆಯನ್ನು ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗಿ ಕೂಡ ನೀವು ಎಲ್ಲವನ್ನ ಖರೀದಿ ಮಾಡುವಂತಹ ಯೋಗವಿದೆ. ಭೂಮಿ ವಿಚಾರದಲ್ಲಿ ಹಣ ಪ್ರಾಪ್ತಿಯಾಗುತ್ತೆ. ನೀವು ಏನಾದರೂ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮಗೆ ಉತ್ತಮವಾದ ಒಂದು ಮಾರಾಟ ಆಗೋದು ಅಥವಾ ಹೊಸ ಜಮೀನನ್ನು ಖರೀದಿ ಮಾಡುವಂಥದ್ದು ಆಗ್ತಾ ಹೋಗುತ್ತೆ. ಎಲ್ಲ ಕೆಲಸಗಳು ಸರಾಗವಾಗಿ ಸಾಗೋದ್ರಿಂದ ನಿಮ್ಮ ಜೀವನದಲ್ಲಿ ಒತ್ತಡ ಅನ್ನೋದು ಕಡಿಮೆ ಆಗುತ್ತೆ. ಯಾವ ಮನುಷ್ಯ ಒತ್ತಡದಿಂದ ಮುಕ್ತಿಯನ್ನು ಪಡೆದುಕೊಳ್ತಾನೋ ಅವನ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ, ಶಾಂತಿಯಿಂದ ತುಂಬಿರುತ್ತೆ. ಇದಕ್ಕಿಂತ ಮನುಷ್ಯನ ಜೀವನದಲ್ಲಿ ಇನ್ನೊಂದು ಐಶ್ವರ್ಯ ಯಾವುದೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ರಾಶಿಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಜ್ಞಾಪಕ ಶಕ್ತಿ ವೃದ್ಧಿ ಆಗ್ತಾ ಹೋಗುತ್ತೆ. ಯಾವುದೇ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ರೂ ಕೂಡ ನೀವು ಎಲ್ಲ ಉತ್ತಮ ಅಂಕಗಳನ್ನು ಪಡ್ಕೊಳ್ತೀರಾ. ಆದರೆ ಈ ಒಂದು ಸಂದರ್ಭ ನೀವು ಗಮನವಿಟ್ಟು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯ ತೊಂದರೆಗಳಿಗೂ ಹೋಗದೇ ನೆಮ್ಮದಿಯಾಗಿ ಒಂದು ಪುಸ್ತಕವನ್ನು ಓದುವಂಥ ಹವ್ಯಾಸವನ್ನು ಮಾಡ್ಕೊಳ್ಬೇಕು. ನಿಮಗೆ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡೋಕ್ಕೆ ಉತ್ತಮ ಸಮಯ ಅಂದರೆ ಬೆಳಗಿನ ಜಾವ 4ರಿಂದ 6 ಗಂಟೆಯವರೆಗೆ ಅದ್ಭುತವಾದ ಫಲಿತಾಂಶ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ತೀರಾ. ಈ ಒಂದು ಸಂದರ್ಭದಲ್ಲಿ ಎದ್ದು ನಿಮ್ಮ ವಿದ್ಯಾಭ್ಯಾಸ ನೀವು ಮುಂದುವರಿಸೋದ್ರಿಂದ ಓದಿದಂತಹ ವಿದ್ಯೆ ಜ್ಞಾಪಕವಾಗಿ ನಿಮಗೆ ಉಳ್ಕೊಳ್ಳುತ್ತೆ. ಯಾವುದೇ ಪರೀಕ್ಷೆಯನ್ನು ನೀವು ಎದುರಿಸಬೇಕು ಅಂತ ಅಂದರೆ ಈ ಒಂದು ದಿನಚರಿಯನ್ನು ರೂಢಿ ಮಾಡಿಕೊಳ್ಬೇಕು, ಧ್ಯಾನವನ್ನು ಮಾಡಬೇಕು, ಪುಸ್ತಕಗಳನ್ನು ಓದಬೇಕು ಮತ್ತು ನಿಮ್ಮ ಜ್ಞಾನವನ್ನು ಅದರ ಜೊತೆಗೆ ನೀವು ಅನುಭವಿಸಿ ಓದಿದಾಗ ಮಾತ್ರ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಹೋಗುತ್ತೆ. ಯಾವುದೇ ಕಷ್ಟಗಳು ಬಂತು ಅಂತ ಕುಗ್ಗದೆ ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ದೇವಿಯಲ್ಲಿ ಕೇಳ್ಕೊಳ್ಬೇಕು. ಸಿಕ್ಕಿರುವಂತಹ ಪ್ರತಿಯೊಂದು ವಸ್ತುವಿಗೂ ಕೂಡ ನಿಮ್ಮಲ್ಲಿ ಧನ್ಯತಾ ಭಾವ ಇದ್ದರೆ ನಿಮಗೆ ಸರ್ವ ವಿಧವಾದ ವಿಶೇಷವಾದ ಶಕ್ತಿಗಳು ಅನುಸಾರವಾಗಿ ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಒಂದು ವಸ್ತುವನ್ನು ಖರೀದಿ ಮಾಡುವಂತಹ ಆಶೀರ್ವಾದ ಕೂಡ ಸಿಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಕಲಹಗಳು, ತೊಂದರೆಗಳು ದೂರವಾಗುತ್ತೆ. ಇನ್ನು ತಂದೆ ಮಕ್ಕಳ ಜೊತೆ ಇರುವಂತಹ ಸಂಬಂಧ ಗಟ್ಟಿಯಾಗ್ತಾ ಹೋಗುತ್ತೆ. ಮನೆಯಲ್ಲಿ ನೀವು ತಾಳ್ಮೆಯಿಂದ ಇರೋದು ಉತ್ತಮ. ಜಗಳಗಳು ದೂರವಾಗಿ ಶುಕ್ರನಿಂದ ಆರೋಗ್ಯ, ಸಾಮರಸ್ಯ, ಜೀವನದಲ್ಲಿ ಐಶ್ವರ್ಯ ಎಲ್ಲ ಸಿಗೋದ್ರಿಂದ ನೀವು ಬಹಳಷ್ಟು ಅದೃಷ್ಟವಂತರು. ಇನ್ನು ದುರ್ಗಾಮಾತೆಯ ಸಂಪೂರ್ಣವಾದ ಅನುಗ್ರಹಕ್ಕಾಗಿ ನೀವು ಯಾವ ಒಂದು ಪುಟ್ಟ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಇದೊಂದು ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ನಿಮ್ಮ ಮನೆಯ ಹತ್ತಿರ ಇರುವಂತಹ ದುರ್ಗಾದೇವಿ ದೇವಸ್ಥಾನಕ್ಕೆ ನಿಂಬೆಹಣ್ಣಿನ ಆಹಾರವನ್ನು ಕೊಡೋದಾಗಿರ್ಬೋದು, ಅಥವಾ ನಿಂಬೆಹಣ್ಣಿನಿಂದ ನೀವು ವಿಶೇಷವಾಗಿ ಸಿಹಿ ಪದಾರ್ಥವನ್ನು ಮಾಡಿ ಯಾರಿಗಾದರೂ ಭಕ್ತರಿಗೆ ಹಂಚೋದಾಗಿರ್ಬೋದು, ಅಥವಾ ನಿಂಬೆಹಣ್ಣಿನ ಚಿತ್ರಾನ್ನವನ್ನು ಮಾಡಿ ಭಕ್ತರಿಗೆ ಹಂಚೋದೇ ಆಗಿರ್ಬೋದು. ಈ ಸಣ್ಣ ಪುಟ್ಟ ಪರಿಹಾರವನ್ನು ಅನುಷ್ಠಾನವನ್ನು ಮಾಡಿಕೊಳ್ಬೇಕು. ಪ್ರತಿದಿನ ನೀವು ದುಮ್ ದುರ್ಗಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮ್ಮ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ದೇವಿಯ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನಿಮ್ಮ ಸಾಧ್ಯವಾದಷ್ಟು ದೇವಿಯ ಜಪ ತಪ ನಾಮಸ್ಮರಣೆಯನ್ನು ಮಾಡಿ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡ್ತಾ ಹೋಗಿ. ಇದರಿಂದ ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. 7 ಜನ್ಮದ ಪಾಪಗಳು ಕೂಡ ನಶಿಸಿ ಹೋಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನು ಕನ್ಯಾ ರಾಶಿಯವರು ಪಡೆದುಕೊಂಡು ಅದ್ಭುತವಾದ ಫಲಿತಾಂಶವನ್ನು ಜೀವನವನ್ನು ಕಂಡುಕೊಳ್ತಾರೆ. ಯಾವುದೇ ತೊಂದರೆಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಮಡಲಿನ ಮಗುವಂತೆ ಕಾಪಾಡುವಂತಹ ದೇವಿಯ ಅನುಗ್ರಹ ಇದ್ದೇ ಇರುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.